ಬ್ರಹ್ಮಾಂಡವು ಒಂದು ವಿರೋಧಾಭಾಸವಾಗಿದೆ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಕೇಳಲಿರುವ ಎರಡು ಪವಾಡಗಳಲ್ಲಿ ಮೊದಲನೆಯ ಪವಾಡವು ಪಶ್ಚಿಮ ಬಂಗಾಳದ ದಕ್ಷಿಣ ಕೋಲ್ಕತ್ತಾದ ಸಯೋನಿ ಸಾಂತ್ರಾ ಕುಂತಿ ಅವರದು. ಅವರು ಹೇಳುತ್ತಾರೆ, ನಾವು ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ ಹನ್ನೊಂದರಂದು ಒಂದು ನಾಯಿಮರಿಯನ್ನು ಖರೀದಿಸಿದೆವು. ಅಕ್ಟೋಬರ್ ಹದಿಮೂರರಂದು ಅವಳು ಕೇವಲ ನಲವತ್ತೈದು ದಿನಗಳವಳಾಗಿದ್ದಾಗ ಅವಳು ತಿನ್ನುವುದನ್ನು ಮತ್ತು ನೀರು ಕುಡಿಯುವುದನ್ನು ಸಹ ನಿಲ್ಲಿಸಿದಳು. ನಮ್ಮ ಪ್ರೀತಿಯ ಅಮ್ಮ ಭಗವಾನರನ್ನು ಅವಳನ್ನು ಗುಣಪಡಿಸುವಂತೆ ನಾನು ಪ್ರಾರ್ಥಿಸಿದೆ. ಮಹಾಮಂಗಳಾರತಿ ಸಮಯದಲ್ಲಿ ನಾನು ಶೀಘ್ರವಾಗಿ ಅವಳು ಚೇತರಿಸಿಕೊಳ್ಳಬೇಕೆಂದು ಪ್ರಾರ್ಥಿಸಿದೆ. ನಂತರ ನಾನು ಅವಳಿಗೆ ಸ್ವಲ್ಪ ಆಹಾರವನ್ನು ಕೊಟ್ಟೆ. ಆಶ್ಚರ್ಯಕರವಾಗಿ ಅವಳು ತಿನ್ನಲು ಮತ್ತು ಕುಡಿಯಲು ಪ್ರಾರಂಭಿಸಿದಳು. ನನಗೆ ಬಹಳ ಸಂತೋಷವಾಯಿತು ಮತ್ತು ಚಿಕ್ಕ ಮರಿಯನ್ನು ಅಷ್ಟು ವೇಗವಾಗಿ ಗುಣಪಡಿಸಿದ್ದಕ್ಕಾಗಿ ನನ್ನ ಅಮ್ಮ ಭಗವಾನರಿಗೆ ಧನ್ಯವಾದಗಳನ್ನು ಅರ್ಪಿಸಿದೆ. ನನ್ನ ಪ್ರೀತಿಯ ಚಮತ್ಕಾರ ಪ್ರದಾತ, ಆರೋಗ್ಯ ಪ್ರದಾತ ಶ್ರೀ ಅಮ್ಮ ಭಗವಾನ್, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಎರಡನೆಯ ಪವಾಡವೆಂದರೆ ಮೊದಲ ಅಂತಾರಾಷ್ಟ್ರೀಯ ಆನ್ಲೈನ್ ತಬಲಾ ಸ್ಪರ್ಧೆ ಇಪ್ಪತ್ತು ಇಪ್ಪತ್ತು ಅನ್ನು ಕೆನಡಾದ ವ್ಯಾಂಕೋವರ್ನಲ್ಲಿರುವ ಕೋರ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯೂಸಿಕ್ ಆಯೋಜಿಸಿತ್ತು. ತಬಲವು ಒಂದು ಜೋಡಿ ಅವಳಿ ಕೈ ಡ್ರಮ್ಗಳು. ವಿವಿಧ ದೇಶಗಳಿಂದ ಭಾಗವಹಿಸುವುದರಲ್ಲಿ ಎಂಟು ವರ್ಷದ ಚಂದ್ರಬಿ ಮೂರನೇ ಸ್ಥಾನವನ್ನು ಗಳಿಸಿದ್ದಳು. ಅವಳು ಮೊಟ್ಟ ಮೊದಲ ಬಾರಿಗೆ ತಬಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಳು ಮತ್ತು ಇದು ಅವಳ ಮೊದಲ ಪ್ರಶಸ್ತಿಯಾಗಿತ್ತು. ಉಸ್ತಾದ್ ಜಾಕೀರ್ ಹುಸೇನ್ ಅವರ ಸಹೋದರರಾದ ಉಸ್ತಾದ್ ಫಜಲ್ ಕುರೇಶಿ, ಉಸ್ತಾದ್ ತಪು ಖಾನ್ ಮತ್ತು ಉಸ್ತಾದ್ ಅಕ್ರಮ್ ಖಾನ್ ಅವರಂತಹ ಜೀವಂತ ದಂತಕಥೆಗಳಾದವರಿಂದ ಅವಳು ಗುರುತಿಸಲ್ಪಟ್ಟಿದ್ದಾಳೆ ಎಂಬುದು ನಮಗೆ ಅಪಾರ ಸಂತೋಷ ಮತ್ತು ಹೆಮ್ಮೆಯನ್ನು ನೀಡುತ್ತದೆ. ಇದು ಎಲ್ಲ ಸಮಯದಲ್ಲೂ ನಿಜವಾದ ನಿಧಿಯಾಗಿ ನಮ್ಮ ನೆನಪಿನಲ್ಲಿ ಉಳಿಯುತ್ತದೆ. ಶ್ರೀ ಅಮ್ಮ ಭಗವಾನರು ಯಾವಾಗಲೂ ಅವಳನ್ನು ಆಶೀರ್ವದಿಸುತ್ತಿರುತ್ತಾರೆ ಎಂದು ನಮಗೆ ಖಾತ್ರಿಯಾಗಿದೆ.